ಹ್ಞೂ.
ಆಮೇಲೆ ಈ ಫ್ಯಾಕ್ಟ್ರಿಗೂ ಅಲ್ಲೇ ಕೆಲಸ ಮಾಡ್ತಿದ್ಮೇಲೆ ಫ್ಯಾಕ್ಟ್ರಿ ಜನಗಳಿಗೆಲ್ಲ ಗೊತ್ತಿತ್ತು ನಾನು ಚೆನ್ನಾಗಿದ್ದೆ.
ಹಾಂ.
ನನ್ನ ಫ್ರೆಂಡು ಎಲ್ಲಾರ ಹತ್ರನು, ನನ್ನ ಫ್ರೆಂಡು ಆಗ್ಲಿ ಬೆಂಗಳೂರಲ್ಲಾಗ್ಲಿ ಊರಲ್ಲಾಗ್ಲಿ, ನನ್ನ ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡ ಎಲ್ಲಾರ ಹತ್ರನೂ ಮಾತಾಡ್ತಿದೀನಿ.
ಹ್ಞೂ.
ನನ್ನ ತಂದೆ ತಾಯಿ ಕೂಟ್ ಸಮೇತನೂ ಮಾತಾಡ್ತಿದೀನಿ, ನನ್ನ ತಂಗಿ ಕೂಟ್ ಸಮೇತನೂ ಮಾತಾಡ್ಸಿ, ನನ್ನ ತಂಗಿಯ ಜೊತೆ ನಮ್ಮ ಅಪ್ಪ ಅಮ್ಮ ಜೊತೆ ಬಾಂಡಿಂಗ್ ಚೆನ್ನಾಗಿಲ್ಲ ಅಂತ ಅವ್ರ ಹತ್ರ ಎಲ್ಲಾನು ಮಾತಾಡ್ಸಿದೀನಿ.
ಹ್ಞೂ.
ಅವಳು ಸಮೇತ ಫೋನ್ ಮಾಡಿ ಹೇಳಿದ್ದಾಳೆ, ಮದ್ವೆ ಆಗ್ತೀನಿ ನಿನ್ ಮಗನ್ನ ಮಾಡ್ಕೊಳ್ಳಿ ಅಂತ.
ಹ್ಞೂ.
ನನ್ನ ಅಪ್ಪ ಅಮ್ಮ ಊರಿಗೆ ಸಮೇತ ಬಂದಿದ್ದಾಳೆ.
ಹ್ಞೂ.
ಚೆನ್ನಾಗೈತೆ ಬ್ರೋ ಅವಳು. ಏನನ್ನ ಕೇಳಿದ್ರೆ ಸಾಕು, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಧರ್ಮಸ್ಥಳ ಹೋಗ್ಬೇಕಂದ್ರೆ ನಡಿಯಮ್ಮ ಕರ್ಕೊಂಡು ಹೋಗಿ, ಪ್ರತಿಯೊಂದ್ ಕಡೆನೂ ಕರ್ಕೊಂಡು ಹೋಗಿದ್ದೀನಿ. ಇಂಥದ್ದಿಲ್ಲ ಅಂತ ಇಲ್ಲ ಬ್ರೋ, ಕರ್ಕೊಂಡು ಹೋಗಿದ್ದೀನಿ.
ಹ್ಞೂ. ಹ್ಞೂ. ಹ್ಞೂ.
ಕರ್ಕೊಂಡು ಹೋದೆ, ಚೆನ್ನಾಗೇ ಇದ್ದೆ ಬ್ರೋ, ನಂತ ಇಲ್ಲ ಅಂತಿಲ್ಲ ಸತ್ಯವಾಗ್ಲೂನು ನಾನ್ ಚೆನ್ನಾಗೇ ಇದ್ದೆ, ನನ್ನ ಹತ್ರನೂ ಚೆನ್ನಾಗೇ ಇದ್ಲು.
ಹ್ಞೂ.
ಅವ್ರ ಅಣ್ಣಾರು ಒಪ್ಪಿದ್ರು, ಅವ್ರ ಮಾವ ಅವ್ರ ಅಕ್ಕ ಅವರೆಲ್ಲಾರು ಒಪ್ಕೊಂಡಿದ್ರು.
ಹಾಂ.
ಅವ್ರ ಹತ್ರ ನಾನು ಚೆನ್ನಾಗೇ ಇದ್ದೆ, ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಎಲ್ಲಾರ ಹತ್ರನೂ ಚೆನ್ನಾಗೇ ಇದ್ದೆ ಬ್ರೋ.
ಹ್ಞೂ.
ನನ್ನ ತಂಗಿ ಮದ್ವೆ ಈ ಫೆಬ್ರವರಿಲಿ ಒಂದು ಮದ್ವೆ ಇದಾಯ್ತು, ನನ್ನ ತಂಗಿ ಸೆಟ್ ಆಯ್ತು ಮದ್ವೆ.
ಹಾಂ. ಇದು ನಿಮ್ಮ ರೂಮ್ ಬಿಟ್ಟು ಅವ್ರ ಮನೆಗೆ ಹೋದ್ರಾ ಅವ್ರ ಅಣ್ಣನ ಹತ್ರ?
ನನಗೆ ಗೊತ್ತಿಲ್ಲ, ಅವ್ರ ಮನೆ ಹತ್ರ ಹೋದ್ರು, ಅವರು ಬೇರೆ ಕಡೆ ರೂಮ್ ಮಾಡ್ಕೊಂಡು ಹೋದ್ರು, ಅಲ್ಲಿಂದ ಖಾಲಿ ಮಾಡ್ಕೊಂಡು.
ಹ್ಞೂ. ಹಾಂ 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 ಹಾಂ.
ನಾನು ಆಮೇಲೆ ಅಲ್ಲಿಂದ ಅವಳು ಕೆಲಸ ಬಿಟ್ಟಾಗ ನಾನೇ ಒಂದು ಸಂಗೀತ ಶೋರೂಮ್ ಅಲ್ಲಿ ಕೆಲಸ ಕೊಡುತ್ತೆ, ನನ್ಗೆ ಗೊತ್ತಿರೋ ಹತ್ರ ಹೇಳಿ
ಹಾಂ, ಬೇರೆ ಕಡೆ ಮತ್ತೆ.
ಬೇರೆ ಕಡೆ ಕೆಲಸ ಇಲ್ವಲ್ಲ ಕೊಡಿಸ್ದೆ.
ಹ್ಞೂ. ಹೌದು. ಹ್ಞೂ.
ನನಗ್ ಗೊತ್ತಿಲ್ದಂಗೆನೆ ಯಾರೋ ಅವ್ರ ಫ್ರೆಂಡ್ ಅಂತೆ, ಫ್ರೆಂಡ್ ಪರಿಚಯ ಮಾಡ್ಕೊಡ್ಲಂತೆ, ಅವನ್ನ ಲವ್ ಮಾಡ್ಕೊಂಡು ಅವನ ಜೊತೆ ಅಡ್ಡಾಡ್ಕೊಂಡು ಧರ್ಮಸ್ಥಳ ರೂಮು ಗೀಮು ಎಲ್ಲ ಜೊತೆಗೆ ಸೇರ್ಕೊಂಡಂತೆ.
ಹ್ಞೂ.
ನನಗ್ ಗೊತ್ತಿಲ್ಲ
ಇದು ಎಷ್ಟು ದಿನದಿಂದ ನಡೀತಾ ಇತ್ತು ನಿನಗೆ ಗೊತ್ತಿಲ್ದಂಗೆ?
ಬ್ರೋ, ನನಗೆ ಗೊತ್ತಿಲ್ಲ ಇದು. ನನಗೆ ಹೇಗ್ ಸಡನ್ ಆಗಿ ಏನ್ ಮಾಡಿದಂದ್ರೆ ನನಗೆ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಲು, ನಾನು ನಮ್ಮ ಅಣ್ಣ ನೋಡ್ತಿರೋ ಹುಡುಗನ ಮದ್ವೆ ಆಗ್ತೀನಿ, ನೀನ್ ಬೇಡ ಅಂತ.
ಈ ಥರ?
ಡೈರೆಕ್ಟ್ ಚೆನ್ನಾಗಿ ಫೋನಾಗ ಮಾತಾಡ್ತಾನೆ.
ಹಾಂ, ಸಡನ್. ಹಾಂ ಹಾಂ ಹ್ಞೂ.
ನಾನೇನ್ ಮಾಡಿದೆ, ಡೈರೆಕ್ಟ್ ಆಗಿ ಅವ್ರ ಅಣ್ಣರಿಗೆ ಫೋನ್ ಮಾಡಿದೆ.
ಹ್ಞೂ.
ಡೈರೆಕ್ಟ್ ಆಗಿ ಫೋನ್ ಮಾಡಿದೆ ನಾನು, ಏನಪ್ಪ ಈ ತರ ಮಾಡ್ತಾ ಇದೀಯ ಅಂತ, ನಾನು ನಿಂಗೆ ಹೇಳಿದೆ ತಾನೇ ಮದ್ವೆ ಆಗ್ತೀನಿ ಅಂತ ಅಂದೆ.
ಹಾಂ ಹಾಂ ಹಾಂ.
ನೋಡ ನಾನ್ ಹೇಳಿಲ್ಲ ಕಣೋ, ನಾನ್ ಹಿಂಗ್ ಹೇಳಿಲ್ಲಪ್ಪ, ಅವಳೇನೋ ಯಾರೋ ಹುಡುಗನ್ ಲವ್ ಮಾಡ್ತಿದ್ದಾಳಂತೆ, ಅವನೇ ಮದ್ವೆ ಆಗ್ತೀನಿ, ನೀನ್ ಬೇಡ ಅಂತ ಹೇಳ್ತಾ ಇದ್ದಾಳೆ ಅಂತ ಅವ್ರ ಅಣ್ಣ ಅಂದ್ಬಿಟ್ಟ.
ಅವರನ್ನ ಡೈರೆಕ್ಟ್ ನೀ ಅವ್ರಿಗೆ ಫೋನ್ ಮಾಡಿದೆ. ಹ್ಞೂ.
ಅವ್ರ ಅಣ್ಣಗೆ ಫೋನ್ ಮಾಡಿದೆ, ಅವ್ರ ಅಣ್ಣ ಅಂತ ನೋಡಪ್ಪ ನಾನ್ ಯಾವ ಗಂಡು ನೋಡಿಲ್ಲ ಏನು ನೋಡಿಲ್ಲ, ಅವಳು ಯಾರೋ ಬೇರೆ ಹುಡುಗನ್ ಲವ್ ಮಾಡ್ತಿದ್ದಾಳೆ ಅಂತ, ನೀನ್ ಬೇಡವಂತೆ ಅಂತ ಅಂದ್ಬಿಟ್ಲು ನನಗೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಾನ್ ಡೈರೆಕ್ಟ್ ಆಗಿ ಕೇಳಿದೆ,
ಹ್ಞೂ.
ಏ ಇಲ್ಲ ಹಂಗ ಹಿಂಗೆಲ್ಲ ಅಂತ. ಒಂದ್ ತಿರ್ಗಾ ಒಂದ್ ಕಡೆ ಡೌಟ್ ಬಂತು, ಒಂದ್ ಹುಡುಗನ್ ಮೆಸೇಜ್ ಮಾಡಿ ಕೇಳ್ದೆ ನಾನು.
ಬೇರೆ ಹುಡುಗನಿಗೆ. ಹ್ಞೂ.
ಹಾ, ಬಟ್ ಅದೇ ಹುಡುಗನೇ ಲವ್ ಮಾಡ್ತಿರೋ ಹುಡುಗ.
ಹಾಂ ಹಾಂ. ನೀನು ಡೌಟ್ ಪಟ್ಟಿರೋದು ಅವನೇ.
ಹಾ, ಅವನ್ನೇ ಕೇಳಿದೆ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಬಟ್ ನಾನು ಬ್ರೋ ಎಲ್ಲ ಹೇಳಿದೀನಿ, ನನ್ನ ಜೊತೆ ಈ ತರ ಇದ್ದು ಫೋಟೋ ಇತ್ತು, ಫೋಟೋ ಇರೋದು ಕಳ್ಸಿದೀನಿ, ವಿಡಿಯೋ ಇರೋದು ಕಳ್ಸಿದೀನಿ, ನನ್ನ ಅಪ್ಪ ಅಮ್ಮ ಹತ್ರ ಮಾತಾಡೋದು ಕಳ್ಸಿದೀನಿ, ಎಲ್ಲಾರ ಹತ್ರನೂ ಕಳ್ಸಿದೀನಿ ಆ ಹುಡುಗನ್ಗೆ.
ಆ ಹುಡುಗನಿಗೆ. ಹ್ಞೂ.
ನಾನು ಹೇಳ್ತೀನಿ ಬಿಡು, ನನ್ನ ಜೊತೆ ಅವಳೆಲ್ಲ ದೈಹಿಕ ಸಂಪರ್ಕ ಎಲ್ಲ ಆಗಿದೆ, ಬಿಟ್ಬಿಡು ಅಂತ ಹೇಳಿದೆ.
ಹ್ಞೂ.
ಬಟ್ ಅವನೇನಂದ ಗೊತ್ತಾ, ಅವಳ ಜೊತೆ ಅವಳು ನಿನ್ ಜೊತೆ ಮಕ್ಕೊಂಡಿದ್ರು ನಂಗೆ ಅವಳೇ ಬೇಕು ಅಂದ.
ಆ ಹುಡುಗನು.
ಆ ಹುಡ್ಗನು.
ಹ್ಞೂ ಹ್ಞೂ.
ಇವಳೆ
ಅವನ ಜೊತೆನೂ ದೈಹಿಕ ಸಂಪರ್ಕದಲ್ಲಿದ್ದರು ಇವರು, ಆ ಹುಡುಗನ?
ನಾನು ಹೇಳ್ದೆ, ಅವಳೇ ಅಂದ್ರೆ ಅವಳು ಹೇಳಿತ್ತು ನನ್ ಜೊತೆ ಅವನ ಜೊತೆ ಎಲ್ಲ ನಂದು ಆಗಿದೆ ಅಂತಂದ್ರು.
ಹ್ಞೂ. ಹಾಂ ಹಾಂ ಹಾಂ.
ಏನು ಅದೇನ್ ಲವ್ ಏನ್ ಜಾಸ್ತಿ ದಿನ, ಓನ್ಲಿ 2 months
ಅವ್ರದ್ದು.
ಅವ್ರದ್ದು.
ಹ್ಞೂ. ಆ 2 ಮಂತಲ್ಲೇ ಎಲ್ಲ ಮುಗಿದೋಗಿದೆ.
ಬಟ್ ಮುಗ್ದಿದೆ ಗೊತ್ತಿಲ್ಲ ನನಗೆ.
ಹಾಂ, ಇವ್ರು ಹೇಳಿದ್ದು.
ಅವ್ರು ಹೇಳಿತ್ತು, ಅವಳು ಹೇಳಿತ್ತು ಅಂದ್ರೆ ಆ ಹುಡುಗ
ಹ್ಞೂ ಹ್ಞೂ.
ಹೇಳಿತ್ತು ನನಗೆ ಅವಳೆಲ್ಲ ಆಗ್ಬಿಟ್ಟಿದೆ ಅಂತ.
ಆ ಹುಡುಗ ಹೇಳಿಲ್ಲ, ಇವ್ರು ಹೇಳಿದ್ದು. ಹ್ಞೂ ಹ್ಞೂ
ಹಾ ಹಾ ನಾನ್ ಆ ಹುಡುಗನ್ ಕೇಳಿದ್, ಇಲ್ಲ ಬ್ರೋ ಆತರ ಏನು ಇಲ್ಲ ಅಂತ ಅಂದ.
ಹ್ಞೂ
ಇವಳು ಏನಂದ್ರೆ ನಂದೆಲ್ಲ ಆಗಿದೆ, ನಾನು ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೀವಿ ಇಬ್ರು ಅಂತ ಅಂದ್ಲು.
ಹ್ಞೂ
ಆ ಹುಡುಗನಿಗೆ ಅಷ್ಟೆಲ್ಲ ನಾನ್ ಕಾಡಿ ಬೇಡಿ ಅಷ್ಟೆಲ್ಲ ಹೇಳಿ, ನಮ್ಮ ಅಪ್ಪ ಅಮ್ಮನ ತಾವ್ ಮಾತಾಡ್ರ, ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ರ, ಅವ್ರ ಹತ್ರನು ಮಾತಾಡ್ತಿದ್ದೀನಿ. ಹೂನಪ್ಪ ಅವಳು ಮಾತಾಡಿದ್ಲು, ನನ್ನ ಮದುವೆ ಮಾಡ್ಕೊಂಡು ನಿನ್ ಮಗ ನನ್ನ ಯೂಸ್ ಮಾಡ್ಕೊಂಡಿದ್ದಾನೆ, ನನ್ನ ಯಾರು ಮದುವೆ ಆಗ್ತಾರೆ ಮಾಡ್ಕೊಳ್ಳಿ ಅಂತ ಕೇಳಿದ್ದಾನೆ ಅಂತ ನನ್ನ ಅಪ್ಪ ಅಮ್ಮ, ನನ್ನ ತಂಗಿ, ನನ್ನ ಫ್ರೆಂಡ್ ಎಲ್ಲಾರು ಮಾತಾಡಿದ್ರು.
ಹ್ಞೂ ಹ್ಞೂ
ಆ ಹುಡುಗಿ ಅಂದ ಗೊತ್ತಾ, ಅವ್ಳು ನಿನ್ ಜೊತೆ ಮಕ್ಕೊಂಡಿದ್ರು ನನ್ಗೆ ಅವಳೇ ಬೇಕು ಅಂದ.
ಹ್ಞೂ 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 ಹ್ಞೂ.